ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಂಗಳೂರಿನಲ್ಲಿರುವಂಥ ಕೊರಗಜ್ಜ ಟೆಂಪಲ್ಗೆ ಹೋಗೋಣ ಅಂತ ಹೇಳಿಬಿಟ್ಟು ಮಾರ್ನಿಂಗ್ ಮಾರ್ನಿಂಗೇ ಎದ್ದು ರೆಡಿಯಾಗಿ ಟ್ರೈನ್ ಹಿಡಿದು ಹೊರಟಾಯಿತು. ಮಂಗಳೂರಿನಲ್ಲಿ ತುಂಬ ಕಡೆ ಕೊರಗಜ್ಜ ಟೆಂಪಲ್ ಇದೆ, ಬಟ್ ನಾವು ಹೋಗ್ತಾ ಇರುವಂಥದ್ದು ಕುತ್ತಾರ್ನಲ್ಲಿರುವಂಥ ಮೂಲ ಸ್ಥಳಕ್ಕೆ. ಕುತ್ತಾರ್ನಲ್ಲಿರುವಂಥ ಕೊರಗಜ್ಜ ದೇವಸ್ಥಾನ ತುಂಬ ಪವರ್ಫುಲ್ ದೇವಸ್ಥಾನ ಅಂತ ಹೇಳ್ತಾರೆ. ಅದಕ್ಕೆ ನಾವು ಹೊರಟಿದ್ವಿ. ಸ್ಟೇಷನಲ್ಲಿ ಇಳಿದ್ಬಿಟ್ಟು ಮೇನ್ ರೋಡಿಗೆ ಹೋಗ್ಬಿಟ್ಟು ಅಲ್ಲಿಂದ ಆಟೋ ಹಿಡಿದು ಪಂಪೈಲ್ ಸ್ಟಾಪಲ್ಲಿ ಬಿಡಿ ಅಂತ ಹೇಳಿಬಿಟ್ಟು ನಾವು ಹೊರಟ್ವಿ. ಕೊರಗಜ್ಜ ದೇವಸ್ಥಾನಕ್ಕೆ ಹೋಗೋದಿದ್ರೆ ಎಲ್ಲ ರೀತಿ ಡ್ರೆಸ್ಸಲ್ಲೂ ಹೋಗೋ ಹಾಗಿಲ್ಲ. ಅಲ್ಲಿ ಹೋಗೋದಿದ್ರೆ ಟ್ರೆಡಿಷ್ನಲ್ ವಿಯರಲ್ಲೇ ಹೋಗಬೇಕಾಗ್ತದೆ. Girls shorts, jeans, T shirt ಈ ಥರ ಏನೂ ಹೋಗಿ ಹಾಕ್ಕೊಂಡು ಹೋಗೋ ಹಾಗಿಲ್ಲ. ಸಾರಿ ಅಥವಾ ಚುಡಿ ಇದರಲ್ಲಿ ಹೋಗ್ಬೋದು. ಬಾಯ್ಸ್ ಏನಿರುತ್ತಾರಲ್ವ, ಅವರು ಜೀನ್ಸ್ ಹಾಕ್ಕೊಂಡು ಹೋಗ್ಬೋದು, ಬಟ್ ಶಾರ್ಟ್ಸ್ ಹಾಕೋ ಹಾಗಿಲ್ಲ. ಅವರು ಕೂಡ ಶಾರ್ಟ್ ಪ್ಯಾಂಟ್ ಈ ಥರದ್ದು ಹಾಕೋ ಹಾಗಿಲ್ಲ. ಟ್ರೆಡಿಷ್ನಲ್ ವಿಯರಲ್ಲಿ ಹೋದರೆ ನಮ್ಗೆ ಒಳಗೆ ಹೋಗಲಿಕ್ಕೆ ಅವಕಾಶ ಇದೆ, ಇಲ್ಲ ಅಂತಂದರೆ ನಮ್ಮನ್ನು ವಾಪಸ್ ಕಳಿಸ್ತಾರೆ. ಪಂಪೈಲ್ ಸ್ಟಾಪಲ್ಲಿ ಇಳಿದ್ಬಿಟ್ಟು ಅಲ್ಲಿ ತುಂಬ ಪ್ರೈವೇಟ್ ಬಸ್ಗಳು ಸಿಗುತ್ತೆ. ಅಲ್ಲಿಂದ ನಾವು ಕುತ್ತಾರ್ ಸ್ಟಾಪಿಗೆ ಹೋದರೆ ಆಯಿತು, ಡೈರೆಕ್ಟಾಗಿ ಕೊರಗಜ್ಜ ಟೆಂಪಲ್ಗೆ ಹೋಗ್ಬೋದು. ಕುತ್ತಾರಲ್ಲಿರುವಂಥ ಕೊರಗಜ್ಜ ದೇವಸ್ಥಾನಕ್ಕೆ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ನಂತರ ಮಹಿಳೆಯರಿಗೆ ಹೋಗಲಿಕ್ಕೆ ಅವಕಾಶ ಇರೋದಿಲ್ಲ, ಬಾಯ್ಸಿಗೆ ಅವಕಾಶ ಇರುತ್ತೆ. ದೇವಸ್ಥಾನದಲ್ಲಿ ಎಲ್ಲ ಕಡೆಯೂ ಸೂಚನಾ ಫಲಕ ಹಾಕಿರ್ತಾರೆ, ಅದನ್ನು ಓದ್ಕೋಬೇಕು. ಅಲ್ಲಿ ಹೋಗ್ಬಿಟ್ಟು ಏನೂ ಮಿಸ್ಟೇಕ್ ಮಾಡಲಿಕ್ಕೆ ಹೋಗಬೇಡಿ. ಕೊರಗಜ್ಜ ದೇವಸ್ಥಾನದಲ್ಲಿ ನಮ್ಮದು ಏನೇ ಬೇಡಿಕೆ ಇಟ್ಟರೂ ಕೂಡ ಅದು ಖಂಡಿತವಾಗಿಯೂ ಈಡೇರುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಕೊರಗಜ್ಜ ದೇವ್ರದ್ದು ಸ್ಟೋರಿ ಏನಿದೆ ಅಲ್ವಾ, ಅದು ಏನು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಅದು ಗೊತ್ತಾದ ನಂತರ ನಾನು ಆ ಸ್ಟೋರಿದು ಕೂಡ ಒಂದು ವಿಡಿಯೋ ಮಾಡಿ ಹಾಕ್ತೇನೆ. ಕುತ್ತಾರ್ ಸ್ಟಾಪಲ್ಲಿ ಇಳಿದ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಬೋರ್ಡ್ ಕಾಣಿಸ್ತಾ ಇದೆ ಅಲ್ವಾ, ಇಲ್ಲಿಂದ ಸ್ಟ್ರೇಟಾಗಿ ಹೋದರೆ ನಮಗೆ ಕೊರಗಜ್ಜ ಟೆಂಪಲ್ ಸಿಗುತ್ತೆ. ಮೇಯ್ನಾಗಿ ಏನಂತಂದರೆ ಕೊರಗಜ್ಜ ದೇವಸ್ಥಾನದೊಳಗಡೆ ಯಾವುದೇ ರೀತಿಯಾದಂಥ ಮೊಬೈಲ್ ಕ್ಯಾಮ್ರಾಗಳಿಗೆ ಅವಕಾಶ ಇರೋದಿಲ್ಲ. ಇಲ್ಲೇನು ಕಾಣಿಸ್ತಾ ಇದೆ ಅಲ್ವಾ, ಇದು ಕೊರಗಜ್ಜ ದೇವಸ್ಥಾನದ ಹೊರಗಡೆ ಏನಿದೆ ಅಲ್ವಾ ಆ ಸ್ಥಳ. ನೀವೇನಾದರೂ ಕೊರಗಜ್ಜ ದೇವಸ್ಥಾನ ಹೋಗೋದಿದ್ದರೆ ದಯವಿಟ್ಟು ಒಳಗಡೆ ಮೊಬೈಲ್ ತೊಗೊಂಡು ಹೋಗೋದಾಗಲಿ ಅಥವಾ ಕ್ಯಾಮ್ರಾ ತೊಗೊಂಡು ಹೋಗೋದಾಗಲಿ ಮಾಡಬೇಡಿ. ದೇವಸ್ಥಾನದ ರೂಲ್ಸ್ ರೆಗ್ಯುಲೇಷನ್ಸ್ ಏನಿರುತ್ತಲ್ವ ಅದನ್ನು ನಾವು ಫಾಲೋ ಮಾಡಲೇಬೇಕಾಗತ್ತೆ. ಕೊರಗಜ್ಜ ದೇವರಿಗೆ ಚಕ್ಕುಲಿ ಮತ್ತು ಹೂವಿನ ಪ್ರಸಾದ ಹಾಗೂ ಮದ್ಯ ಮತ್ತು ಬೀಡವನ್ನು ಅರ್ಪಣೆ ಮಾಡ್ತಾರೆ. ಆಮೇಲೆ ನಮಗೆ ಅದನ್ನೇ ಪ್ರಸಾದದ ರೂಪದಲ್ಲಿ ಕೊಡ್ತಾರೆ. ಬೀಡ ಮತ್ತು ಚಕ್ಕುಲಿಯನ್ನು ಬಿಟ್ಟು ಮದ್ಯವನ್ನು ತರಲೇಬೇಕು ಆ ಥರ ಏನಿಲ್ಲ. ನಿಮಗೆ ಇಷ್ಟ ಇದ್ದಲ್ಲಿ ತರಬಹುದು, ಇಲ್ಲ ಅಂತಂದರೆ ಹಾಗೆ ಬಿಡಬಹುದು. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ದಯವಿಟ್ಟು ನನ್ನ ವಿಡಿಯೋನ ಲೈಕ್, ಶೇರ್, ಕಮೆಂಟ್ ಮಾಡಿ, ನನಗೆ ಪ್ರೋತ್ಸಾಹ ಮಾಡಿ. Thank you.